ಹೊಳಲ್ಕೆರೆ ಪಟ್ಟಣದ ವೀರಶೈವ ರುದ್ರಭೂಮಿಯಲ್ಲಿ ಕಿಡಿಗೇಡಿಗಳು ಮರಳು ಮಾಫಿಯಾ ನಡೆಸಿದ ಘಟನೆ ಬೆಳಕಿಗೆ ಬಂದಿದೆ. ಇನ್ನು ಸೋಮವಾರ ಬೆಳಗ್ಗೆ 9:30ಕ್ಕೆ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿದ್ದು, ಹೊಳಲ್ಕೆರೆ ಪಟ್ಟಣದ ಗಣಪತಿ ದೇವಾಲಯದ ಚೀರನಹಳ್ಳಿಗೆ ಹೋಗುವ ರಸ್ತೆಯ ಹಿರೇಕೆರೆಯ ಪಕ್ಕದಲ್ಲಿ 5 ಎಕರೆ ಹಿಂದೂ ರುದ್ರಭೂಮಿ ಹಾಗೂ 5 ಎಕರೆ 20 ಗುಂಟೆ ವೀರಶೈವ ರುದ್ರಭೂಮಿ ಇದ್ದು, ಈ ಸಮಾಜದ ದೈವಾಧೀನರಾದ ಪಾರ್ಥಿವ ಶರೀರಗಳನ್ನು ಈ ರುದ್ರಭೂಮಿಯಲ್ಲೇ ಅಂತ್ಯ ಸಂಸ್ಕಾರ ಮಾಡಲಾಗುವುದು. ಈ ಸ್ಮಶಾನದಲ್ಲಿ ಮರಳು ದಂಧೆ ಮಾಡುವವರ ಜೆಸಿಬಿ ಮೂಲಕ ಅಗೆದು ಶವಗಳನ್ನು ಹೊರತೆಗೆದು ಮರಳು ತುಂಬಿಸುತ್ತಾರೆ. ಇತ್ತೀಚೆಗೆ ಶವ ಸಂಸ್ಕಾರ ಮಾಡಿದ ಜಾಗದಲ್ಲಿ ತಲೆಬುರುಡೆ, ವಿಭೂತಿ ಬಟ್ಟೆಗಳು ಸ್ಥಳದಲ್ಲಿ ಇರುತ್ತವೆ. ರಾತ್ರಿ ಸಮಯದಲ್ಲಿ ಜೆಸಿಬಿ ಇಟ್ಟು ಟ್ರ್ಯಾಕ್ಟರ್ ಮೂಲಕ ಮರಳು ಹೇರುತ್ತಾರೆ. ಹೀಗೆ ಮುಂದುವರೆದರೆ ಶವ ಹೂಳಲು ಜಾಗ ಇಲ್ಲದಂತಾಗುತ್ತದೆ. ವೀರಶೈವ ರುದ್ರಭೂಮಿಯಲ್ಲಿ ಮರಳು ತುಂಬುವವರ ವಿರುದ್ಧ ಪಟ್ಟಣ ಶಾಖೆಯ ರೈತ ಸಂಘ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದೆ. ಕಂದಾಯ ಇಲಾಖೆಯವರು ಸ್ಥಳಕ್ಕೆ ಭೇಟಿ ನೀಡಿ ಖುದ್ದು ಪರಿಶೀಲನೆ ಮಾಡಿ ಇದಕ್ಕೆಲ್ಲ ಕಡಿವಾಣ ಹಾಕಿ ಅವರಿಗೆ ಶಿಕ್ಷೆ ನೀಡಬೇಕೆಂದು ರೈತ ಬಾಂಧವರು ಆಗ್ರಹಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಪಟ್ಟಣ ಶಾಖೆಯ ಅಧ್ಯಕ್ಷ ಎಸ್.ಸಿದ್ದರಾಮಪ್ಪ, ಪ್ರಧಾನ ಕಾರ್ಯದರ್ಶಿ ಕೆಎನ್ ಅಜಯ್, ಖಜಾಂಚಿ ಎಸ್.ಶಿವಮೂರ್ತಿ, ಉಪಾಧ್ಯಕ್ಷ ಹೆಂಚಿನಮನೆ ಲೋಕಣ್ಣ, ದುಕ್ಕಡ್ಲೆ ನಾಗರಾಜ್, ಸಣ್ಣಕ್ಕಿ ಪ್ರಭಾಕರ್, ರವಿಕುಮಾರ್, ಕಾಲ್ಕೆರೆ ಕುಬೇಂದ್ರಪ್ಪ ಹಾಜರಿದ್ದರು.
ಈ ಮರಳು ತುಂಬ್ತಾ ಇದ್ದಾರೆ ಎಲ್ಲ. ಈ ನೈಟು JCB ತಗೊಂಬಂದು ಎಲ್ಲ ಎಣಗಳೆಲ್ಲ ಇಲ್ಲಿ ಎಣಗಳೆಲ್ಲ ಬಗ್ಬಿಟ್ಟು ಈ ಮೊನ್ನೆ ತಾನೇ ರೀಸೆಂಟಾಗಿ ಶವ ಸಂಸ್ಕಾರ ಮಾಡಿದ್ದಾರೆ. ಇಲ್ಲಿ ವಿಭೂತಿ ಗಟ್ಟಿ ಎಲ್ಲ ಕಾಣ್ತಾ ಇದ್ದಾವೆ. ಈಗ ಎಣಗಳು ನೋಡ್ರಿ, ಇಲ್ಲಿ ಆ ಬಟ್ಟೆ ಎಲ್ಲ ಹೆಣ್ಮಕ್ಳು ಬಟ್ಟೆ ಎಲ್ಲ ಹಂಗೆ ತೆಗ್ದಾಕಿದ್ದಾರೆ. ನೈಟ್ ಹೊತ್ತು ಇಲ್ಲಿ JCBಲಿ ಮರಳು ತುಂಬ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಕಡಿವಾಣ ಹಾಕಿ, ಇಲ್ಲಿ ಗಿಡ ಗೆಂಟೆ ಎಲ್ಲ ಸಾಕಷ್ಟು ಬೆಳೆದಿದೆ ಸುತ್ತಲೂ. ಇಲ್ಲಿ ವೀರಶೈವ ರುದ್ರಭೂಮಿ ಎಷ್ಟಿದೆ ಅನ್ನೋದು ಒಂದು ಬಂದೋಬಸ್ತ್ ಮಾಡಿಕೊಡ್ಬೇಕು ಅಂತೇಳಿ ನಾವು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ನೀವು.
ಹೊಳಲ್ಕೆರೆ ಪಟ್ಟಣದ ಹಿಂದೂ ರುದ್ರಭೂಮಿಯಲ್ಲಿ ರಾತ್ರಿ ಒಂದು 2-3 JCB ತಗೊಂಬಂದು ಇಲ್ಲಿ ಊತ ಹಾಕಿರೋ ಬಾಡಿಗಳನ್ನೆಲ್ಲ ಹೊರಗಡೆ ತೆಗೆದ್ಬಿಟ್ಟು ಅವರು ಮರಳು ತುಂಬ್ಕೊಂಡು ಹೋಗೋಕ್ಕೆ ಭಾಳ ಪ್ರಯತ್ನ ಮಾಡಿ ಹಂಗೆ ಬಿಟ್ಟು ಹೋಗಿದ್ದಾರೆ. ಇದನ್ನು ಸರ್ಕಾರದವರು ಗಮನಕ್ಕೆ ತಗೊಂಡು ಈ ನಮ್ಮ ಹಿಂದೂ ರುದ್ರಭೂಮಿನ ವ್ಯವಸ್ಥಿತವಾಗಿ ಎಷ್ಟು ಎಕರೆ ಜಮೀನಿದೆಯೋ ಅದನ್ನು ಹದ್ಬಸ್ತ್ ಮಾಡಿಕೊಡ್ಬೇಕು ಅಂತಂದು ತಮ್ಮಲ್ಲಿ ಮನವಿ.
ಇವರೆಲ್ಲ ಅವ್ರ ಅಪ್ಪ ಹೆಸರು ಏನು?
ಹುಲಿಗಪ್ಪ ಕಂಚಿನಾಳು. ಹ್ಞೂನಪ್ಪ, ಕಂಚಿನಾಳು.
ಇಬ್ಬರು ಮಕ್ಕಳಿದ್ರಲ್ಲ, ಅದ್ರಾಗ ಇವು ಎಳ್ಳೆ.